Welcome back to my channel. ಸ್ನೇಹಿತರೆ, ಕಾಲಭೈರವಾಷ್ಟಮಿ ಇರೋದ್ರಿಂದ ಈ ದಿನ ತಪ್ಪದೆ ಕಾಲಭೈರವನನ್ನು ನೀವು ಆರಾಧನೆ ಮಾಡೋದ್ರಿಂದ ಸಕಲ ಕಷ್ಟಗಳು, ಕಠೋರವಾದ ಸಮಸ್ಯೆಗಳಿಂದ ನೀವೇನಾದರೂ ನೊಂದುಕೊಂಡಿದ್ದರೆ ಅದರಿಂದ ದೊಡ್ಡ ನಷ್ಟ ಹೊಂದುತ್ತಾ ಇದ್ದೀವಿ ನಾವು. ಮನೆಯಲ್ಲಿರುವಂತಹ ಗಂಡು ಮಕ್ಕಳು ಜಗಳ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಜಗಳ ಮಾಡ್ಕೊಳ್ತಾ ಇದ್ದಾರೆ, ಅವ್ರಿಗೆ ಅವರು ಹಾನಿ ಮಾಡ್ಕೊಳ್ತಾ ಇದ್ದಾರೆ, ಮನೆಯಲ್ಲಿ ಅಪಮೃತ್ಯು ಕಾಡ್ತಾ ಇದೆ, ನಾವು ಎಲ್ಲಾದರೂ ಪ್ರಯಾಣ ಮಾಡ್ತಾಯಿದ್ರೆ ತುಂಬ ಭಯ ಆಗುತ್ತೆ ನಮಗೆ. ಸಣ್ಣ ಪುಟ್ಟ ವಿಷಯಗಳಿಗೂ ದೊಡ್ಡ ದೊಡ್ಡ ಜಗಳಗಳಾಗ್ತಾಯಿದೆ, ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ನಮ್ಮ ಮನೆಯಲ್ಲಿ ದೊಡ್ಡ ಹಾನಿ ಆಗ್ತಾಯಿದೆ. ಈ ರೀತಿ ನೀವು ಏನಾದರೂ ಭಯ ಪಡ್ತಾಯಿದ್ರೆ, ಪ್ರಯಾಣ ಮಾಡೋದಕ್ಕೂ ಕೂಡ ಭಯ ಪಡ್ತಾಯಿದ್ರೆ ನಮಗೆ ಏನಾದರೂ ತೊಂದರೆ ಆಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ, ಅಪಮೃತ್ಯು ಆಗುತ್ತೆ, ಅದರಿಂದ ನಮಗೆ ತುಂಬ ಹಾನಿ ಆಗುತ್ತೆ. ನಾವು ತುಂಬ ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀವಿ. ಈ ರೀತಿ ಏನಾದರೂ ಕಷ್ಟಗಳು ಪಡ್ತಾಯಿದ್ರೆ ಈ ಸರ್ವ ಕಷ್ಟಗಳಿಗೂ ಕೂಡ ನಾವು ತುಂಬ ಸರಳವಾಗಿ ಕಾಲಭೈರವನನ್ನು ಯಾವ ರೀತಿ ಆರಾಧನೆ ಮಾಡೋದು, ನಿಮಗೆ ಹೋಗಿ ಎಲ್ಲ ಶಿವಾಲಯಗಳಲ್ಲೂ ಕೂಡ ಕಾಲಭೈರವನ ಮತ್ತೊಂದು ರೂಪ ದೇವಸ್ಥಾನದಲ್ಲಿ ಇದ್ದೇ ಇರುತ್ತೆ, ಹೋಗಿ ಪೂಜೆ ಮಾಡ್ಕೊಂಡು ಬರಬಹುದು. ಅಲ್ಲಿ ಕುಂಬಳಕಾಯಿ ದೀಪಾರಾಧನೆ ಕೂಡ ಮಾಡಬಹುದು ಸ್ನೇಹಿತರೆ. ಇದು ಎಲ್ಲ ಸಾಧ್ಯ ಆಗಲಿಲ್ಲ ಅನ್ನೋರು ತುಂಬ ಸರಳವಾಗಿ ನಾನು ಈ ದಿನ ಕಾಲಭೈರವನ ತುಂಬ ಅತಿಶಕ್ತಿಯುತವಾದ ಒಂದು ಬೀಜ ಮಂತ್ರನ ಶೇರ್ ಮಾಡ್ಕೊಳ್ತೀನಿ. ಈ ಮಂತ್ರನ ನೀವು ಈ ಅಷ್ಟಮಿ ದಿನ ಹೇಳ್ಕೊಳ್ಳೋದ್ರಿಂದ, ನಾನು ಆವಾಗಲೇ ಹೇಳಿದೆ, ಎಲ್ಲ ಸರ್ವ ಕಷ್ಟಗಳಿಗೂ ನಾವು ಅಪಮೃತ್ಯು ಭಯ ಪಡ್ತಾಯಿದ್ರು, ದೊಡ್ಡ ಮೊತ್ತದಲ್ಲಿ ನಮಗೆ ಹಣನ ನಾವು ಕಳ್ಕೊಂಡಿದ್ದೀವಿ, ಅದು ಮತ್ತೆ ನಾವು ಪಡ್ಕೊಳ್ಬೇಕು ಅನ್ನೋರು ಪ್ರತಿ ಒಂದಕ್ಕೂ ನಮಗೆ ಈ ಮಂತ್ರ ತುಂಬ ಅಂದರೆ ತುಂಬ ಕೆಲಸ ಮಾಡುತ್ತೆ. ತುಂಬ ಶಕ್ತಿಯುತವಾದ ಕಾಲಭೈರವನ ಮಂತ್ರ ಸ್ನೇಹಿತರೆ. ಕಾಲಭೈರವನನ್ನು ನಾವು ಶನಿವಾರ ಹಾಗೂ ಮಂಗಳವಾರ ಈ ಅಷ್ಟಮಿ ದಿನಗಳಲ್ಲಿ ಆರಾಧನೆ ಮಾಡ್ತೀವಿ. ತಿರ್ಗಾ ಕೆಂಪು ಬತ್ತಿಯ ದೀಪಾರಾಧನೆ ಕೂಡ ನೀವೇನಾದರೂ ಮಾಡಿ ಏನೇ ಕೇಳ್ಕೊಂಡ್ರು ಕಾಲಭೈರವ ತುಂಬ ಬೇಗ ಆಶೀರ್ವಾದ ಮಾಡ್ತಾನೆ. ಸ್ಕ್ರೀನ್ ಮೇಲೆ ನೀವು ಮಂತ್ರನ ನೋಡ್ತಾ ಇರಬಹುದು. ಈ ಮಂತ್ರನ ಬಂದು ನಾವು ಇಪ್ಪತ್ತ ಒಂದು ಬಾರಿ ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವು ನೋಡಿ, ಶನಿವಾರ, ಮಂಗಳವಾರ ಹಾಗೂ ಈ ಅಷ್ಟಮಿ ದಿನಗಳಲ್ಲಿ ಈ ಮಂತ್ರಗಳನ್ನ ಪಠಣೆ ಮಾಡ್ಕೊಳ್ಳಿ. ಪಠಣೆ ಮಾಡ್ಕೊಳ್ಳೋದ್ರಿಂದ ಎಷ್ಟೇ ದೊಡ್ಡ ಸಂಕಟ ಪಡ್ತಾಯಿದ್ರು, ಎಷ್ಟೇ ಕಠೋರವಾದ ಸಮಸ್ಯೆಗಳಿದ್ರೂ ತುಂಬ ಜನಕ್ಕೆ ಗೊತ್ತಿರುತ್ತೆ. ಹೋಗಿ ಕಾಲಭೈರವನ ದೇವಸ್ಥಾನದಲ್ಲಿ ಕುಂಬಳಕಾಯಿ ದೀಪಾರಾಧನೆ ನಿಮ್ಗೇನಾದರೂ ಹತ್ತಿರದಲ್ಲೇ ಇದ್ದರೆ ಈ ರೀತಿ ಅಷ್ಟಮಿ ದಿನಗಳಲ್ಲಿ ಹಚ್ಚುತ್ತಾ ಬನ್ನಿ ಸ್ನೇಹಿತರೆ.
ಆಗ ನಾನು ಸುಮ್ಮನೆ ಹೇಳೋಕ್ಕಾಗಲ್ಲ, ನಿಮ್ಮ ಜೀವನದಲ್ಲಿ ಎಷ್ಟೊಂದು ದೊಡ್ಡ ಬದಲಾವಣೆ ಅನ್ನೋದು ತಂದುಕೊಡುತ್ತೆ ಅಂತ ನಿಮಗೇನೆ ಅದರ ಅರಿವು ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳಿ. ಈ ಒಂದು ಇದು ಯಾವುದು ನಮ್ಮ ಕೈಯಲ್ಲಿ ಮಾಡೋದಕ್ಕಾಗಲಿಲ್ಲ ಅನ್ನೋರು ನೋಡಿ, ಈ ದಿನ ಈ ಮಂತ್ರನ ನೀವು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ. ಓಂ ಕಾಲಕಾಲಾಯ ವಿದ್ಮಹೇ ಕಾಲಹಸ್ತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಓಂ ಕಾಲಕಾಲಾಯ ವಿದ್ಮಹೇ ಕಾಲಹಸ್ತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ರೀತಿ ಹೇಳ್ಕೊಳ್ತಾ ಬನ್ನಿ. ಹಾಗೂ ತುಂಬ ವಿಶೇಷವಾಗಿ ಸ್ನೇಹಿತರೆ, ನಾವು ನಮ್ಮ ಮನೆಯಲ್ಲಿ ಕೂಡ ನಾವು ನಾಯಿನ ಸಾಕಿರ್ತೀವಿ, ಇಲ್ಲಾಂದರೆ ಬೀದಿನಲ್ಲಿ ನಾಯಿಗಳಿರುತ್ತೆ. ಪ್ರತಿದಿನ ನೀವು ಏನು ಮಾಡಲಿಲ್ಲ ಅಂದ್ರೂ ಒಂದು ಬಿಸ್ಕೆಟ್ ಆದ್ರೂ, ಇಲ್ಲಾಂದರೆ ಒಂದು ಬನ್ನಾದ್ರೂ, ಅದಕ್ಕೆ ಹಾಲು ಅನ್ನ ಮಿಕ್ಸ್ ಮಾಡಿ ಆದ್ರೂ ನೀವು ಕೊಡೋದ್ರಿಂದ ಎಷ್ಟು ದೊಡ್ಡ ಸಮಸ್ಯೆಗಳಿಂದ ಕೂಡ ನಾವು ಪಾರಾಗಬಹುದು. ನೀವು ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದ್ರೂ, ದೀಪ ಹಚ್ಚೋಕ್ಕಾಗಲಿಲ್ಲ ಅಂದ್ರೂ ಈ ರೀತಿ ಸಣ್ಣ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈ ದಿನ ಅಷ್ಟಮಿ ಆಗಿರೋದ್ರಿಂದ ನೀವು ನೋಡಿ ನಾಯಿಗಳಿಗೆ ಒಂದು ಬಿಸ್ಕೆಟು ಬನ್ನು ಏನಾದರೂ ಕೊಡಿ, ಹಾಲು ಅನ್ನ. ಈಗ ನಾನು ಹೇಳಿದೆ ಈ ಮಂತ್ರ ಕೂಡ ನೀವು ಪಠಣೆ ಮಾಡ್ಕೊಳ್ಳಿ. ಇದು ಯಾವುದು ನಮ್ಮ ಕೈಯಲ್ಲಿ ಆಗಲಿಲ್ಲ ಅಂದ್ರೂ ಪ್ರತಿನಿತ್ಯ ನೀವು ನಾಯಿಗೆ ಬಿಸ್ಕೆಟ್ ಕೊಡ್ತಾ ಬನ್ನಿ. ಹಾಗೂ ಈ ವಿಶೇಷ ದಿನಗಳನ್ನ ನಾನು ಹೇಳಿದೆ, ಆ ದಿನಗಳಲ್ಲಿ ನೀವು ಮಂತ್ರ ಹೇಳ್ಕೊಳ್ಳೋದ್ರಿಂದ, ಬರೆದು ಹೇಳ್ಕೊಳ್ಳೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ಈ ಮಂತ್ರನ ಹೇಳ್ಕೊಳ್ಳುವಾಗ ನಾವು ಸ್ನಾನ ಮಾಡಿರಬೇಕು, ಯಾವುದೇ ಕಾರಣಕ್ಕೂ ನಾನ್ ವೆಜ್ಜು ತಿಂದಿರಬಾರ್ದು. ತಿಂದಿದ್ದರೆ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನಾವು ಮಾಡ್ಕೊಳ್ಬೇಕು ಅನ್ನೋದಾದರೆ ನೀವು ಆ ದಿನ ನಿಷ್ಠೆಯಿಂದ ಇದ್ದು ಈ ಮಂತ್ರಗಳನ್ನ ಪಠಣೆ ಮಾಡ್ಕೊಳ್ಳಿ. ಕಾಲಭೈರವನಿಗೆ ಅಷ್ಟೊಂದು ಶಕ್ತಿ ಇರೋದ್ರಿಂದ ತುಂಬ ಶ್ರದ್ಧಾಭಕ್ತಿಯಿಂದ ನೀವು ಕೇಳಿಕೊಂಡಿದ್ದೇ ಆದರೆ ಬಹು ಬೇಗ ನಮಗೆ ವರ ಅಂತ ಸಿಗುತ್ತೆ. ನಾವು ಏನಕ್ಕೆ ಭಯ ಪಡ್ತಾಯಿದ್ರೂ ಶತ್ರುಗಳ ನಾಶ ಆಗುತ್ತೆ, ನಮಗೆ ಆತ್ಮಸ್ಥೈರ್ಯ ಬರುತ್ತೆ. ಏನೇ ಮಾಡಬೇಕು ಅಂದರೂ ಒಂದು ಧೈರ್ಯವಾಗಿ ನಾವು ಮುನ್ನುಗ್ಗಿಕೊಂಡು ಹೋಗ್ತೀವಿ ಸ್ನೇಹಿತರೆ. ಅಷ್ಟು ಒಂದು ವರದಾನವಾಗಿ ಇಷ್ಟೊಂದು ಕಾಲಭೈರವನ ಕಡೆಯಿಂದ ನಮಗೆ ಬ್ಲೆಸ್ಸಿಂಗ್ಸ್ ಸಿಗುತ್ತೆ. ಇಷ್ಟೇ ವಿಶೇಷವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.